ನಾನೀಗ 1940ನೇ ಇಸವಿಯಲ್ಲಿ ಕಟ್ಟಿ ಒಕ್ಕಲಾದಂತಹ ಒಂದು ಮನೆಯಲ್ಲಿ ಮುಂದೆ ಇದ್ದೇನೆ. ನಾನು ಈ ದಿವಸ ಇಲ್ಲಿಗೆ ಬರಲಿಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಈ ಮನೆಯಲ್ಲಿದ್ದಂಥ ಹಿರಿಯರು ಈಶ್ವರ ಭಟ್ರು, ಕುರುಮುಜ್ಜಿ ಈಶ್ವರ ಭಟ್ಟರು ಕಳೆದ ವರ್ಷ 96ನೇ ವಯಸ್ಸಿನಲ್ಲಿ ತೀರಿ ಹೋದರು. ಆದರೆ ಅವರ ಒಂದು ಅಪ್ರಕಟಿತ ಹಸ್ತಪ್ರತಿ ಬಹುಬೇಗನೆ ಬೆಳಕು ಕಾಣಲಿಕ್ಕಿದೆ. ಆ ಕೃತಿ ಬರೆದು 75 ವರ್ಷಗಳಾಯಿತು. ಆ ಕೃತಿಯ ಕುರಿತು ಅದು ಬಿಡುಗಡೆ ಆಗೋದಕ್ಕಿಂತ ಮುಂಚೆ ಒಂದಷ್ಟು ವಿವರಗಳನ್ನು ಅವರ ಮಗ ರಾಜಗೋಪಾಲರ ಬಳಿ ಸಂಗ್ರಹಿಸುವಂತ ನಾನು ಬಂದಿದ್ದೇನೆ. ಇಡೀ ಅವರ ಒಂದು ಸಾಹಿತ್ಯ ಕೃಷಿಯ ಕುರಿತು ಅದು ಏನು ವಿವರಗಳನ್ನು ನಾನು ಅವರ ಬಳಿಯೇ ಕೇಳಿ ತಿಳ್ಕೊಳ್ತೇನೆ.
ನಮಸ್ಕಾರ ರಾಜಗೋಪಾಲ್ರವರೇ.
ನಮಸ್ಕಾರ ನಮಸ್ಕಾರ.
ಇತ್ತೀಚೆಗೆ ನಿಮ್ಮ ತಂದೆಯವರ ಒಂದು ಅಪ್ರಕಟಿತ ಕೃತಿಯ ಬಗ್ಗೆ ನಾನು ಕೇಳಿದೆ.
ಹಾಂ
ಸುಮಾರು 75 ವರ್ಷ ಹಿಂದೆ ಬರೆದಂತಹ ಒಂದು ಕೈ ಬರಹದಲ್ಲಿ ಇರುವಂತಹ ಒಂದು ಕವನ ಸಂಕಲನವನ್ನು ನೀವು ಅತಿ ಶೀಘ್ರದಲ್ಲಿ ಅದನ್ನು ಅಚ್ಚು ಹಾಕಿಸಿ ಬಿಡುಗಡೆ ಮಾಡ್ತೀನಿ ಅಂತ ಕೇಳಿದೆ.
ಹಾಂ ಹೌದು.
ಸೊ ಅವರ ಕುರಿತು ಈ ದಿವಸ ಒಂದಿಷ್ಟು ಮಾಹಿತಿ ನಮ್ಮ ನೋಡುಗರಿಗೆ ನೀವು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಸೊ ಯಾರು ಮುನ್ನುಡಿ ಬರೆದಿದ್ದಾರೆ ಇದಕ್ಕೆ?
ಅಚ್ಚಿನ ಮತ್ತು ನಾನು ಪಳ್ಳು ಸದಾಶಿವ ಭಟ್ರು, ನನ್ನ ಮಾವನೂ ಆಗಬೇಕು.
ಹಾಂ.
ನನ್ನ ತಂಗಿಯನ್ನು ಕೊಟ್ಟದ್ದು ಅವರ ಮಗನಿಗೆ.
ಯಕ್ಷಗಾನದ ಮಹಾಕಾವ್ಯ ಬರೆದವರು,
ಹಾಂ, ಮಹಾಕಾವ್ಯ ಮತ್ತು ಕನ್ನಡದಲ್ಲಿ ಸದ್ಯ ಇಲ್ಲಿ ಹಾಂ ಬರೆದಿದ್ದಾರೆ.
10 ಭಾಷೆಗಳಲ್ಲಿ ಪ್ರಸಂಗ ಬರೆದಿದ್ದಾರೆ.
ಅಲ್ಲಿಗೆ ಹೋಗಿ ಕೊಟ್ಟೆ. ಒಂದು ತಿಂಗಳು ತಗೊಂಡ್ರು ಅವರು. ಅವರು ಹೇಳಿದರು ಒಳ್ಳೆಯ ಸಾಹಿತ್ಯ ಉಂಟು, ಮತ್ತು ಕೆಲವು ಶಬ್ದಗಳು ಸರಿ, ಆದರೆ ಈಗ ಆ ಶಬ್ದಗಳು ಚಾಲ್ತಿಯಲ್ಲಿಲ್ಲ, ಅಂಥದ್ದೆಲ್ಲ ಪ್ರಯೋಗ ಮಾಡಿದ್ದಾರೆ ಅವರು ಹೇಳಿ ಮುನ್ನುಡಿ ಬರೆದು ಕೊಟ್ಟರು. ಬಹಳ ಚಂದ, 3 ಪುಟ ಉಂಟದು
ಸೊ ಇಡೀ ಕೃತಿಯ ಬಗ್ಗೆ ಒಂದು ವಿಶ್ಲೇಷಣಾತ್ಮಕವಾದ ಮುನ್ನುಡಿಯನ್ನು ಬರೆದಿದ್ದಾರೆ, ಬರೆದುಕೊಟ್ಟಿದ್ದಾರೆ.
ಬರೆದು ಕೊಟ್ಟಿದ್ದಾರೆ. ಮತ್ತು ಇವರು ರಾಮ್ ಭಟ್ರು ಹೇಳಿದರು, ನಾನೊಂದು ಭಾವನ ಬಗ್ಗೆ ನನ್ನುಡಿ ಅಂತ ಅವರು ಬರೆದು, ಅವರು ಒಂದು 3 ಪುಟ ಬರೆದಿದ್ದಾರೆ.
ಮತ್ತೊಬ್ಬರು ಇವರಿಗೆ ತುಂಬ ಆತ್ಮೀಯರು ಪುಂಡೂರು ಪುರುಷೋತ್ತಮ ಪುಣ್ಚಿತಾಯ ಅಂತ.
ಹ್ಮ್.
ಅವರು ಈಗ ತಂದೆಯವರು ಅಂದರೆ ಬಹಳ ಒಂದು ಇದು.
ಹ್ಮ್ ಹ್ಮ್.
ಹಾಗೆ ಈಶ್ವರಣ್ಣನ ಬಗ್ಗೆ ನನಗೂ ಎರಡು, ಹಾಗೆ ಅವರಿಗೂ ಒಂದು ಕಾಪಿ ಕಳಿಸಿಕೊಟ್ಟೆ.
ಹ್ಮ್.
15 ದಿವಸ ಕಳೆದು ಹೇಳಿರು, ರಾಜಣ್ಣ ಇದು ಒಮ್ಮೊಮ್ಮೆ ಓದುವಾಗ ಒಂದೊಂದು ಅರ್ಥ ಬರ್ತಾ ಉಂಟು, ನನಗೆ ಬರೀಲಿಕ್ಕೆ ಕಷ್ಟ, ನಾನು ನುಡಿ ನಮನ ಅಂತ ಒಂದು ಮಾಡ್ತೇನೆ, ಒಂದು ನಿಮ್ಮ ಪುಸ್ತಕ ಬಿಡುಗಡೆ ದಿವಸ ನಾನು ಬಂದೇ ಬರ್ತೇನೆ.
ಹ್ಮ್. ಹ್ಮ್.
ನಿಗೂಢ ವ್ಯಕ್ತಿಯಾಗಿ ನನಗೆ ತೋರುದು, ಯಾಕಂತ ಹೇಳಿದರೆ ಅವರ ಯಾವ ವಸ್ತುವನ್ನು ನಮಗೆ ಮುಟ್ಲಿಕ್ಕೆ ಬಿಡ್ತಿಲ್ಲ.
ಹ್ಮ್. ಹ್ಮ್. ಸೊ ನಿಮ್ಮ ತಂದೆಯವರು ನಿಮಗೆ ಒಂದು ನಿಗೂಢ ವ್ಯಕ್ತಿ ಅಂತ ನೀವು ಹೇಳ್ತೀರಿ.
ಹಾಂ, ಹೌದೌದು, ಯಾವತ್ತು. ಯಾಕೆಂತ ಹೇಳಿದರೆ ಯಾವುದನ್ನು ಅವರು ಬಿಟ್ಟು ಕೊಡ್ತಿರ್ಲಿಲ್ಲ.
ಅವರ ಭಾವನೆಗಳು ನಿಮ್ಮ ಹತ್ರ ಹ್ಮ್ ಹ್ಮ್ ಹ್ಮ್. ಯಾವ ವಿಷಯನೂ ಓಪನ್ ಆಗಿ ನಿಮ್ಮ ಹತ್ರ.
ಯಾಕೆ ಅಂತ ಹೇಳಿದರೆ ಒಮ್ಮೆ ಅವರು ಈಗ ತೀರಿ ಹೋಗುವ 1-2 ವರ್ಷ ಮೊದಲು ನ್ಯೂರೋ ಸೈಕಿಯಾಟ್ರಿಸ್ಟಲ್ಲಿ ಕರ್ಕೊಂಡೋಗಿದ್ದೆ.
ಹ್ಮ್ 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 ಹ್ಮ್.
ಏನೇನು ಮಾಡಿದರೂ ಡಾಕ್ಟ್ರಿಂದ ಇವರಿಂದ ಒಂದು ವಿಷಯ ಹೊರಗೆ ತೆಗಿಲಿಕ್ಕೆ ಆಗಲಿಲ್ಲ.
ಹ್ಮ್.
ಹೊರಗೆ ಹೊರಗೆ ಹೇಳಿದ್ದೆ ಅಂತ ಗೊತ್ತುಂಟ, ನಮ್ಮ ಗುಟ್ಟು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
<laughs> ಹಾಗೆ ಒಂಥರ ನಿಗೂಢ ವ್ಯಕ್ತಿ.
ಹ್ಮ್. ಹ್ಮ್ ಹ್ಮ್.
ಅವರ ಪ್ರತಿಯೊಂದು ಐಟಮ್ ಅಷ್ಟು ನೀಟಾಗಿ, ಅವರ ಡ್ರೆಸ್ ಆಗಲಿ, ಬಟ್ಟೆ ಬರೆಗಳಾಗಲಿ, ಪುಸ್ತಕಗಳಾಗಲಿ ಎಲ್ಲ ಹಾಗೆ ಅಂತ ಹೇಳಿ ಇನ್ನೊಬ್ಬರಿಗೆ ಕೊಡ್ತಿರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರಿಗೆ ಮನಸ್ಸಿದ್ರೆ ತೆಗೆದು ಓದ್ತಾ ಇರ್ತಿದ್ರು.
ಹ್ಮ್. ಇರುವ ವಸ್ತುಗಳನ್ನು ಅತ್ಯಂತ ಶ್ರದ್ಧೆಯಿಂದ, ಪ್ರೀತಿಯಿಂದ ನೀಟಾಗಿ ಇಟ್ಟುಕೊಳ್ತಿದ್ರು.
ಹಾಂ ಹಾಂ, ಇಲ್ಲಾಂದರೆ ಈ ಪುಸ್ತಕ ಹೇಗೆ ಉಳಿ ನೋಡಿ.
ಹ್ಮ್ ಹ್ಮ್.
ಆ ಪೆನ್ನಲ್ಲಿ ಬರೆದದ್ದು ಕೂಡ ಏನು ಮಾಸ್ಲಿಲ್ಲ.
ಹ್ಮ್ ಹ್ಮ್.
ಹಾಗೆ ಅದೊಂದು ಚೀಲ ಅಲ್ಲಿ ಸಿಕ್ಕಿತು.
ಹ್ಮ್ ಹ್ಮ್. ಸೊ ಇನ್ನು ಅವರ ಸಂಸ್ಕೃತ ಏನಾದರೂ ಇದ್ದರೆ ಅದನ್ನು ಮುದ್ರಣ
ಅದು ಇನ್ನು ಈಗ ವರ್ಷಾಂತಿಗೆ ಕಳೆದ ಮೇಲೆ ಅಂಥ ವಿದ್ವಾಂಸರನ್ನು ಕರೆದು ಒಂದೊಂದೇ ಪುಸ್ತಕ ತೋರಿಸಬೇಕು ಅಂತ ಇದ್ದೇನೆ.
ಹ್ಮ್. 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 ಸರಿ.
ಇದಕ್ಕೆ ಹೇಗೆ ಪ್ರೋತ್ಸಾಹ ಕೊಡ್ತಾರೆ ಜನ ಅಂತ ಗೊತ್ತಿಲ್ಲ.
ಅವರ ಈ ಕೃತಿಯ ಬಗ್ಗೆ ಅವರು ಜೀವಿತಾವಧಿಯಲ್ಲಿ ಯಾರ ಹತ್ರ ಮಾತಾಡಿದ್ದಾರೆ, ನಾನು ಹೀಗೆ ಬರೆದಿದ್ದೇನೆ?
ಯಾರ ಹತ್ರ ಇಲ್ಲ ಇಲ್ಲ ಇಲ್ಲ, ಇದು
ಸೊ ಬೇರೆ ಲೇಖನಗಳನ್ನು ವಿಶೇಷವಾಗಿ ಬರೆದಿದ್ದಾರಾ?
ಗೊತ್ತಿಲ್ಲ. ಇದೊಂದು ಸರಿಯಾದ ಪುಸ್ತಕ ಸಿಕ್ಕಿದ್ದು ಇದೊಂದು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಸುಮಾರು ಅವರ ಪೆಟ್ಟಿಗೆಯಲ್ಲಿ ಗ್ರಂಥಗಳುಂಟು. ನನಗೆ ಸಂಸ್ಕೃತ ಜ್ಞಾನ ಏನಿಲ್ಲ, ಹಾಗೆ ನಾನು ಹುಡುಕ್ಲಿಕ್ಕೆ ಹೋಗಲಿಲ್ಲ.
ಹ್ಮ್.
ಅದು ಯಾರಾದರೂ ಅಂಥವರೇ ಜನ ಬಂದರೆ ಒಂದೊಂದೇ ಪುಸ್ತಕ ಬಿಡಿಸಿ ನೋಡಬೇಕಷ್ಟೆ.
ಹ್ಮ್. ಹ್ಮ್.
ಅದು ಇದರ ಗಡಿಬಿಡಿಯಲ್ಲಿ ಆಗುವುದಿಲ್ಲ.
ನೋಡೊಮ್ಮೆ ಪುಸ್ತಕದ ಹಸ್ತಪ್ರತಿ ನಮಗೆ ತೋರಿಸಿ. ಹಾಂ. ಸೊ ಈ ಕವನಗಳಲ್ಲಿ ವಿಶೇಷವಾದ ಕವನ ನಿಮಗೆ, ನೀವೊಂದು ಮಗನಾಗಿ ಯಾವ ಕವನವನ್ನು ನೀವು ಇಷ್ಟಪಡ್ತೀರಿ ಅಥವಾ ಅವರ ಒಂದು ಚಾಕಚಕ್ಯತೆಯನ್ನು ಎಲ್ಲಿ ಗುರುತಿಸ್ತೀರಿ?
ಅದಂದರೆ ಪ್ರೇಮ ಗೀತೆಗಳು ಬಹಳ ಅದ್ಭುತ ಉಂಟು.
ಹ್ಮ್.
ಅದು ಹೆಚ್ಚಿನದು ಪ್ರಾಸಬದ್ಧ.
ಹ್ಮ್. ಹ್ಮ್ ಹ್ಮ್.
ಅದು ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ 40 ಕವನಗಳುಂಟು, ಒಂದಕ್ಕಿಂತ ಒಂದು ವಿಶೇಷವಾಗಿ ಉಂಟು.
ಹ್ಞೂ ಹ್ಞೂ ಉಂಟು, ಸರಿ.
ಮತ್ತು ಎಲ್ಲ ಆಗಿ ಇದರೊಳ್ಳು ಅಂತ ಹೇಳಿ ಒಂದು ಲಾಸ್ಟ್ ಕವನ ಬರ್ತಾರೆ, ಎಲ್ಲ ಪದ್ಯಗಳ ಹೆಡ್ಡಿಂಗ್ಗಳನ್ನು ಸೇರಿಸಿ ಒಂದು ಕವನ.
ಹ್ಞೂ ಓಹ್
ಅದು
ಓ, ಇದೊಂದು ಭಾರಿ ವಿಶೇಷವಾದ ವಿಷಯ.
ಎಲ್ಲ ಕವನದ ಹೆಡ್ಡಿಂಗನ್ನು
ವಿಶೇಷವಾದ ವಿಷಯ.
ಎಲ್ಲ ಕವನಗಳ ಹೆಡ್ಡಿಂಗನ್ನು ಸೇರಿಸಿಕೊಂಡು
ಸೇರಿಸಿ
ಒಂದು ಕವನ,
ಒಂದು ಕವನ, ಕೊನೆಯ ಕವನ
ರಚಿಸಿದಂಥ ಒಂದು ಕವನ ಇದು.
ಇದರೊಳ್ಳಂತ ಅದಕ್ಕೆ ಹೆಡ್ಡಿಂಗ್.
ಇದರೊಳು ಅಂತ ಹೇಳುವ ಹ್ಞೂ
ಅಷ್ಟೇ, ಇದರೊಳ್ಳಂತ ಹೇಳಿ.
ಇದು ಸೊಸೆ ಕೈಯಲ್ಲಿ ಬರೆದ ಕಾಪಿ ಫೋಟೋಗಳು.
ಅದೊಂದು ಜಾಣ್ಮೆಯ ಕವನ ಅದು.
ಹೌದು ಹೌದು ಹೌದು. ಹಾಗೆ ರಾಮ್ ಭಟ್ರು ಹೇಳಿದರು, ಪಂಪ ರನ್ನ ಕೆಲವು ಗ್ರಂಥಗಳನ್ನು ಹುಡುಕಬೇಕಾಯ್ತು ಇವರ ಈ ಶಬ್ದಗಳನ್ನು ಹುಡುಕಲಿಕ್ಕೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ಎನಿ ಕಾಸ್ಟ್ ಮತ್ತು ಅವರ ಗ್ರೂಪಿನಲ್ಲಿರೋರು ಈಗ ಒಬ್ಬರಿದ್ದಾರೆ, ರಾಧಾಕೃಷ್ಣ ದೇವಸ್ಥಾನದ.
ಹ್ಞೂ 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 ತೋರಿಸಿ, ಆ ಫೋಟೋ ತೋರಿಸಿ. ಯಾರೆಲ್ಲ ಇದ್ದಾರೆ ಅದರಲ್ಲಿ ಅವರ ಸಹಪಾಠಿಗಳಾಗಿ?
ಇದರಲ್ಲಿ ಒಂದು ಬಳ್ಳಪದವು ಮಾಧವೋಪಾಧ್ಯಾಯರ ತಮ್ಮ, ಅವರು ಇಲ್ಲ ಈಗ, ಶಂಕರನಾರಾಯಣ ಭಟ್ ಅಂತ.
ಹ್ಞೂ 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 ಮತ್ತೆ ಯಾರಿದ್ದಾರೆ?
ಒಬ್ಬರು ಗೋವಿಂದ ಮಾರಾರ್ ಅಂತ ಸಂಸ್ಕೃತ ಮಾಸ್ಟರ್ ಆಗಿದ್ದರು, ಅವರು ಇಲ್ಲ.
ಹ್ಞೂ ಹ್ಞೂ
ಮತ್ತೊಬ್ಬರು ಕಜಮಲೆಯವರು, ಅವರು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ತಂದೆಯವರು, ಒಬ್ಬರು ಬಾಳಂಭಟ್ಟ ಹಾಲ್ನವರ ಮಗ ನಾರಾಯಣ ಭಟ್ ಅಂತ, ಅವರು ಇದ್ದಾರೆ ಈಗ, ಮಂಗಳೂರಲ್ಲಿದ್ದಾರೆ.
ಹ್ಞೂ ಈಗಲೂ ಇದ್ದಾರೆ, ಮಂಗಳೂರಲ್ಲಿದ್ದಾರೆ. ಅವ್ರ ಜೊತೆಗೆ ಕಲಿತವರು.
ಹೌದೌದು, ಈಗ ಫೋಟೋದಲ್ಲಿದ್ದಾರೆ ಅವರು.
ಸೊ ಅವರೆಲ್ಲ ಬೇರೆ ಬೇರೆ ವೃತ್ತಿಗೆ ಹೋದರು.
ಹೌದು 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 ಬಂದರು.
ಶಿರೋಮಣಿ ಆದ ಮೇಲೆ ಇವರು ಊರಿಗೆ ವಾಪಸ್ ಬಂದರು. ಬಹುಶಃ ಆ ಕಾಲದಲ್ಲಿ ಕೃಷಿ ಭೂಮಿಯ ಮೇಲ್ತನಿಕೆ ಒತ್ತಡ ಗಿತ್ತಡ ಇರ್ಬೋದು.
ಹಾಂ ಹಾಂ, ಎಂಥದ್ದು ಅಂತೂ ಊರಿಗೆ ಬಂದರು, ಮತ್ತು ಪೌರೋಹಿತ್ಯ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅಂತೂ ಇಲ್ಲಿ ಮಕ್ಕಳ ಹತ್ರ ಎಲ್ಲ, ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗೋರ ಹತ್ರ ಎಲ್ಲ ಕರೆದು ಈ ಪ್ರಾಸಬದ್ಧವಾಗಿ ಕವನಗಳನ್ನೆಲ್ಲ ಹೇಳ್ತಿದ್ರು ಇಲ್ಲಿ.
ಹ್ಞೂ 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 ಹ್ಞೂ
ಹಾಗೆಂತೇಳಿ ಪುಸ್ತಕ ಇದ್ದರೆ ನಾವು ಮೊದಲೇ ಪ್ರಿಂಟ್ ಮಾಡಿ ಅವರ ಹೆಸರು ಎಲ್ಲರೂ ಹೇಳೋದು ಒಂದೇ, ಈಗ ಅವರು ಇರುವಾಗಲೇ ಆಗಿದ್ದಿದ್ರೆ ಬಹಳ ಒಳ್ಳೇದಿತ್ತು.
ಹ್ಞೂ ಹ್ಞೂ
ಆದರೆ ನಮಗೆ ಸಿಕ್ಕಿದ್ದು
ಅವರಿಗೇನೋ ಸಂಕೋಚ ಅಥವಾ ಏನೋ ಒಂದು
ಎಂತಂತಲೇ ಅದು ಸದಾಶಿವ ಭಟ್ರು ಹೇಳಿದ್ದು ಅದನ್ನೇ, ಯಾಕೆ ಇವರು ಮುದ್ರಿಸಲಿಕ್ಕೆ ಕೊಡಲಿಲ್ಲ ಆ ಕಾಲದಲ್ಲಿ?
ಹ್ಞೂ ಹ್ಞೂ ಬೇರೆ ಕಡೆ ಪ್ರಕಟ ಆದ್ದು ಗೊತ್ತಿಲ್ಲ ನಿಮಗೆ,
ನನಗೆ ಅವರದ್ದು ಆರ್ಥಿಕ ಅಡಚಣೆ ಇರ್ಬೋದು, ಅಥವಾ ನನ್ನ ಕವನ ನೋಡಿ ಯಾರಾದರೂ ಏನಾದರೂ ಹೇಳಿ ಯಾರ ಏನಾದರೂ
ಆ ಥರದ ಇದು ಇರ್ಬೋದು, ಹಿಂಜರಿಕೆ ಒಂದು ಇರ್ಬೋದು.
ಹಿಂಜರಿಕೆಯಿಂದಿರ್ಬೋದು.
ಅದಕ್ಕೆ ಆ ಸಮಯದಲ್ಲಿ ಬೇಕಾದ ಪ್ರೋತ್ಸಾಹ ಸಿಗದೆ ಬಾಕಿ ಆದ್ದು ಆಗಿರ್ಬೋದು.
ಹೌದು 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 ಹೌದು.
ಅವರ ಆಗಿನ ವಯಸ್ಸಿನ ಸಂದರ್ಭದ ಹ್ಞೂ
ಅಂದರೆ ಆಗಾಗಿದ್ದಿದ್ರೆ ಒಳ್ಳೆ ಓದುಗರು ಇರ್ತಿದ್ರು,
ಹ್ಞೂ ಹ್ಞೂ
ಬಹುಶಃ
ಇನ್ನಷ್ಟು ಸಾಹಿತ್ಯ ಕೃತಿ ಅವರಿಂದ ಬರ್ಬೋದು.
ಬರ್ಬೋದಿತ್ತು.
ಸೊ ಸೂಕ್ತ ಸಮಯದಲ್ಲಿ ಸೂಕ್ತವಾದ ಬೆಂಬಲ ಸಿಗದೆ ಅದು
ಹಾಗೆ ಆಗಿರ್ಬೋದು ಅಂತ ನನಗೆ ತೋರೋದು.
ಸೊ ಯಾರಿಗೆ ಹಂಚಬೇಕಂತಿದ್ದೀರಿ ಈ ಪುಸ್ತಕಗಳನ್ನು ಈಗ ಪ್ರಕಟ ಮಾಡ್ತೀರಿ?
ಆಸಕ್ತರಿಗೆ. ಮತ್ತು ಕೆಲವು ಸಾಹಿತ್ಯ ಕೇಂದ್ರಗಳೆಲ್ಲ ಉಂಟಲ್ಲ, ಕಾಸರಗೋಡು ಅಂತ ಕನ್ನಡ ಪ್ರಾಧಿಕಾರ ಅಲ್ಲಿ, ಮತ್ತು ಕರ್ನಾಟಕ.
ಹ್ಞೂ. ಈಗ ಪುಸ್ತಕ ಬೇಕಿದ್ದರೆ ನಿಮ್ಮನ್ನು ಸಂಪರ್ಕಿಸ್ಬೋದು.
ಹೌದು ಹೌದು.
ನಿಮ್ಮೊಂದು ಮೊಬೈಲ್ ನಂಬರ್ ಕೊಡಿ.
90 48 52 52 14.
ಈ ನಂಬರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ಪುಸ್ತಕವನ್ನು ಪಡಿಬೋದು.
ಹೌದು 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 ಹೌದು.
ಈಶ್ವರ ಭಟ್. ಸೊ ಅವರ ಒಂದು ಶೈಕ್ಷಣಿಕ ವಿವರ.
ಅವರಂದರೆ ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜಲ್ಲಿ 3 ವರ್ಷನ ಕಲ್ತಿದ್ದಾರೆ. ಅವರು ನಮ್ಮ ಪಳ್ಳು ಸದಾಶಿವ ಭಟ್ರು ಇವರೆಲ್ಲ ಒಟ್ಟಿಗೆ. ಅಲ್ಲಿಂದ ಭುವನೇಂದ್ರ ಕಾಲೇಜು ಕಾರ್ಕಳ, ಅಲ್ಲಿಗೆ ಶಿರೋಮಣಿ ಮಾಡಲಿಕ್ಕೆ ಅಂತ ಹೋದದಂತೆ. ನಮಗೆ ನಾವೆಲ್ಲ ಹುಟ್ಟಿರಲಿಲ್ಲ ಅಲ್ಲ ಅಲ್ಲಿ.
ಯಾವ ಇಸವಿ ಸುಮಾರು? 1900
50 51 ಇರ್ಬೋದು.
ಹ್ಞೂ
ಅದಾಗಿ ಆಗ ಇದಾಗಿ ಮತ್ತೆ ಇಲ್ಲೇ ಊರಿಗೆ ಬಂದು ತಲೇಕ ರಾಮಚಂದ್ರ ಭಟ್ರ ಹತ್ರ ವೇದ ಎಲ್ಲ ಕಲಿತು,
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಪೌರೋಹಿತ್ಯ, ಮತ್ತು ಅಗಲ್ಪಾಡಿ ದೇವಸ್ಥಾನದಲ್ಲಿ ಒಂದು 10-20 ವರ್ಷ ಪೂಜೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಮತ್ತು ಅಪರೂಪಕ್ಕೆ ದೇವರನ್ನವರು ಇದನ್ನು ಮಾಡ್ತಿದ್ರಂತೆ, ನಾನು ನೋಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಬಂದವರ ಹತ್ರ ಒಂದು ರಸಿಕತನದಲ್ಲಿ ಒಂದು ತಮಾಷೆಯಾಗಿ ಮಾತಾಡಿ ಒಂದು ನಗಾಡಿಸುವ ಒಂದು ಗುಣ ಇತ್ತು.
ಹ್ಞೂ ಹ್ಞೂ ಹ್ಞೂ
ಎಂಥ ಸೀರಿಯಸ್ ಆದರೂ ಅದನ್ನು ಒಂದು ತಮಾಷೆ ರೂಪದಲ್ಲಿ ಕೊಂಡೋಗಿ, ಅದು ತಂದೆಯವರ ಇದು ವೈಕುಂಠಕ್ಕೆ ಕಜಂಪಾಡಿಯವರು
ಹ್ಞೂ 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 ಸುಬ್ರಹ್ಮಣ್ಯ ಭಟ್ರು.
ಆಶೀರ್ವಚನ ಮಾಡಬೇಕು ಅಂತ ಹೇಳುವಾಗ ಇದೇ ಮಾತನ್ನು ಅವರು ಹೇಳಿದ್ದು.
ಹ್ಞೂ ಹ್ಞೂ
ಈಶ್ವರಣ್ಣಲ್ಲಿ ಅದೊಂದು ಗುಣ ಇತ್ತು.
ಹ್ಞೂ. ಸೊ ಹಾಗಾಗಿ ನಿಮಗೆ ಈ ಅವರೊಂದು ಕೃತಿ ಬರೆದಿದ್ದಾರೆ ಅಂತಲೂ ನಿಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ,
ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಮತ್ತು ಯಾರ ಹತ್ರ ಹೇಳಲೂ ಇಲ್ಲ ಅವರು.
ಹೇಳಲಿಲ್ಲ. ಸೊ ಅವ್ರ ನಿಧನ ತೀರಿ ಹೋಗುವಾಗ ಎಷ್ಟು ವರ್ಷ ಆಗಿತ್ತು ಅವರಿಗೆ?
96.
96. ನಾಡ್ದು ನೆಕ್ಸ್ಟ್ ಹಿಂದಿನ ತಿಂಗಳು 6ನೇ ತಾರೀಕಿಗೆ ಒಂದು ವರ್ಷ ಆಗ್ತದೆ.
ನಾಳ್ದು 6ಕ್ಕೆ, ಆಗಸ್ಟ್ 6ಕ್ಕೆ ಒಂದು ವರ್ಷ ಆಗ್ತದೆ.
ಸೊ 96 ವರ್ಷ ಅವರು ಬದುಕಿದ್ದರು.
ಹೌದು,
ಅವರ ಈ ಒಂದು ಕೃತಿಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಕಡೆಗೆ ಅವರು ತೀರಿ ಹೋಗಿ ಒಂದು ವಾರ ಕಳೆದ ಮೇಲೆ ಮನೆಯಲ್ಲಿ ಯಾರು ಇರಲಿಲ್ಲ ಅವತ್ತು, ಎಲ್ಲ ಅಲ್ಲಿಗೆ ಹೋಗಿದ್ದರು.
ಹ್ಞೂ ಹ್ಞೂ
ನಾನು ಅವರ ಸುಮಾರು ಚೀಲಗಳೆಲ್ಲ ಇತ್ತು, ಅದನ್ನು ಈಗ ಜಗಲಿಯಲ್ಲಿ ಸುರಿದು ನೋಡುವಾಗ ಈ ಪುಸ್ತಕ ಸಿಕ್ಕಿತು.
ಹ್ಞೂ ಹಾಂ ಹಾಂ ಹಾಂ
ನೋಡು, ಅಕ್ಷರಗಳೆಲ್ಲ ಬಹಳ ಚಂದ ಉಂಟು, ನೀಟ್ ಉಂಟು.
ಹ್ಞೂ
ಇಸವಿ ನೋಡುವಾಗ 52 53 ಎಲ್ಲಿಯೋ ಬರ್ದಾಗೆ ಕಂಡಿತು.
ಹ್ಞೂ
ಅಷ್ಟಾಗುವ ನಮ್ಮ ಮವ್ವಾರು ಪುರುಷೋತ್ತಮ ಭಟ್ರ ಮಗ ನಾರಾಯಣ ಭಟ್ ಅಂತ ಹೈಕೋರ್ಟ್ ವಕೀಲರಾಗಿದ್ದಾರೆ ಬೆಂಗಳೂರಲ್ಲಿ.
ಹ್ಞೂ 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 ನೋಡ ಇದು.
ನನಗೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಲಿಲ್ಲ ಮಾರ್ರೆ, ನಿನ್ನ ಹತ್ರ ಒಮ್ಮೆ ಮಾತಾಡಿಸಿ ಹೋಗುವ ಅಂತ ಬಂದದ್ದು. ಆಗ ನಾನು ಈ ಪುಸ್ತಕ ಇದ್ದೆ ಅವರ ಕೈಗೆ ಕೊಟ್ಟೆ. ಅವರು ಓದಿ ಅದನ್ನು ಅವರ ಹೆಂಡತಿಗೆ ಫೋನಿನಲ್ಲಿ ಹೇಳಿ, ಅವರು ಹೇಳಿದರು ಅದ್ಭುತ ಸಾಹಿತ್ಯ,
ಹ್ಞೂ
ಆಗ ಅವರು ಹೇಳಿದರು, ಏನಾದರೂ ಮಾಡಿ ಮಾರ್ರೆ ನೀನು ಇದನ್ನೊಂದು ಪ್ರಿಂಟಿಗೆ ದುಡ್ಡಿಗೆ ಏನಾದರೂ ಮಾಡು.
ಸೊ ಎಷ್ಟು ಕವನ ಇದೆ ಇದರಲ್ಲಿ?
ಮತ್ತು 40 ಕವನಗಳು ಉಂಟು.
ಕವನ 40 ಕವನ. ಏನು ಹೆಸರೇನು? ಕವನ ಹೆಸರು.
ಕೆಂದಾವರೆ ಅಂತ ಹೆಸರಿಟ್ಟಿದ್ದಾರೆ ಅವರು. ಹೆಚ್ಚಿನದು ಆ ಕಾಲದ ಪ್ರೇಮ ಕವನಗಳು, ಮತ್ತು ಒಂದೆರಡು ಅಗಲ್ಪಾಡಿ ದೇವಸ್ಥಾನದ ಬಗ್ಗೆ ಒಂದು ಕವನ ಉಂಟು.
ಪ್ರೇಮ ಕವನಗಳು. ಹ್ಞೂ
ಮತ್ತು ಕಾಸರಗೋಡು ಅನ್ಯಾಯವಾಗಿ ಕೇರಳಕ್ಕೆ ಸೇರಿದ್ದಕ್ಕೆ ವಿರುದ್ಧವಾಗಿ ಒಂದು ಬರೆದ ಕವನ ಉಂಟು.
ಇದರ ನನ್ನ ಸೊಸೆ PDF ಮಾಡಿ ಇದೇ ಹ್ಯಾಂಡ್ ರೈಟಿಂಗ್ ಇದೇ ರೀತಿ ಮಾಡಿ ಕೊಡುವವರಿದ್ದಾರೆ.
ಮತ್ತು ನಾನೆಂತ ಮಾಡಿದೆ, ಈ ಗ್ರಾಫಿಕ್ಸ್ ಕಾಪಿಯ ಒಂದೊಂದೇ ಕವನ ಕೋಟೆ ರಾಮಭಟ್ರು, ಅಂದರೆ ನನ್ನ ತಂದೆಯ ಸೋದರ ಮಾವನ ಮಗ, ಭಾವ, ಅವರಿಗೆ ಕಳಿಸಿ ನಿಮ್ಮ ಅಭಿಪ್ರಾಯ ಹೇಳಬೇಕು ಅಂತ. ಅವರು 2 ದಿವಸ ಬಿಟ್ಟು ಹೇಳಿದರು, ಬಹಳ ಚೆನ್ನಾಗಿದೆ, ನನಗೆ ಎಲ್ಲ ಕವನಗಳನ್ನು ಕಳಿಸಿಕೊಡು. ಹಾಗೆ ಒಂದೊಂದೇ ಕವನ ಕಳಿಸಿಕೊಡ್ತಾ ಇದ್ದೆ ವಾಟ್ಸಪ್ಪಲ್ಲಿ.
ಕೃಷ್ಣ ಭಟ್ರು
ಗೋಪಾಲಕೃಷ್ಣ ಭಟ್ರಿಗೆ 2 ಕವನ ಕಳಿಸಿದೆ. ಆ ಲೆವೆಲ್ ಇರುವಂಥ ಒಂದು 3-4 ಜನಕ್ಕೆಲ್ಲ ಕವನ ಕೊಡುವಾಗ ಎಲ್ಲರೂ ಮೆಚ್ಚಿ ಒಳ್ಳೆಯ ಸಾಹಿತ್ಯ ಉಂಟು.
ಮೆಚ್ಚಿಕೊಂಡು.
ಮತ್ತು ಕೋಟೆ ರಾಮಭಟ್ರು ಹೇಳಿದರು, ಏನಾದರೂ ಮಾಡು ನೀನು, ಇದನ್ನೊಂದು ವರ್ಷಾಂತಿಕಕ್ಕೆ ಆಗ ಪ್ರಿಂಟ್ ಮಾಡಿಸು ವ್ಯವಸ್ಥೆ ಮಾಡು. ಹಾಗೆ ಆಗೀಗ ಲಾಸ್ಟ್ ಹಂತಕ್ಕೆ ಬಂದಿದೆ. ಅಲ್ಲಿ
ಅವರ ಕುರಿತು ಒಂದು ವಿಶೇಷವಾದಂಥ ಒಂದು ಪ್ರಸ್ತಾಪವನ್ನು, ಒಂದು ಘಟನೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. 96ನೇ ವಯಸ್ಸಿನಲ್ಲಿ ತೀರಿ ಹೋದರು ಅವರು.
50.
ಅವರ ಯೌವನದಲ್ಲಿ ಸುಮಾರು 75 ವರ್ಷ ಹಿಂದೆ ಬರೆದಂಥ ಒಂದು ಕವನ ಸಂಕಲನವನ್ನು ಬರುವ ತಿಂಗಳು ಅದು ಬಿಡುಗಡೆ ಆಗ್ತದೆ. ಅವರ ಯೌವನದಲ್ಲಿ ಬರೆದಂತಹ ಒಂದು ಕವನಗಳ ಸಂಗ್ರಹ. ಈಗ ಅದಕ್ಕೆ ಸಾಕ್ಷಿಯಾಗಿ ಆ ಕಾಲದ ಅವರು ಧರಿಸುತ್ತಾ ಇದ್ದಂತಹ ಒಂದು ಪ್ಯಾಂಟನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಆ ಪ್ಯಾಂಟನ್ನು ಅವರ ಮಗ ರಾಜಗೋಪಾಲ್ ಹಿಡಿದಿದ್ದಾರೆ. ಈ ಒಂದು ಪ್ಯಾಂಟಿನ ವಿಶೇಷತೆಯನ್ನು ಅವರು ಹೇಳ್ತಾರೆ. ಆ ತಮ್ಮ ತಂದೆಯವರು ಧರಿಸಿದಂಥ ಪ್ಯಾಂಟಿನ ಒಂದು ವಿಷಯ, ಅದೇನು ವಿಶೇಷತೆ ಹೇಳಿ
ಇದಕ್ಕೆ ನೋಡಿ, ಬೆಲ್ಟ್ ಬೇಡ, ಎಲ್ಲ ಅಡ್ಜಸ್ಟ್ಮೆಂಟ್, ಲಾಕ್ ನೋಡಿ,
ನೋಡ ತೋರಿಸಿ. ನೋಡಿ, ಪ್ಯಾಂಟನ್ನು ಟೈಟ್ ಮಾಡಲಿಕ್ಕೆ ಬಟನ್ ಸಿಸ್ಟಮ್ನ ಆ ಥರದ ಪ್ಯಾಂಟ್.
ಎಲ್ಲ ಬಟನ್ ಸಿಸ್ಟಮ್,
ನೋಡಿ, ಈಗಿನ ಥರ ಬೆಲ್ಟ್ ಬಹುಶಃ ಬೇಡ, ಅಗತ್ಯ ಇಲ್ಲ.
ಬೇಡ. ಮೆಟೀರಿಯಲ್ ನೋಡಿ ಹೇಗುಂಟು, ಡ್ರೆಸ್ ಮೆಟೀರಿಯಲ್ 75 ವರ್ಷ ಹಿಂದಿನದ್ದು.
ನೋಡಿ, ಆ ಕಾಲದ ಅವರ ಪ್ಯಾಂಟು. ಸೊ ಈ ಪ್ಯಾಂಟನ್ನು ನೀವು ನೋಡಿದ್ದೀಯ ಯಾವಾಗ?
ತೀರಿ ಹೋದ ಮೇಲೆ.
ತೀರಿ ಹೋದ ಮೇಲೆ. ಸೊ ಅವರು ಜೀವಂತ ಇರುವಾಗ ನಿಮಗೆ ಆ ಥರದ ಒಂದು ಇದೆ ಅಂತಲೇ ಗೊತ್ತಿಲ್ಲ.
ಇಲ್ಲ, ಅವರ ಪೆಟ್ಟಿಗೆಯಲ್ಲಿ ಇತ್ತಿದ್ದು.
ಹ್ಞೂ ಹ್ಞೂ ಹ್ಞೂ.